ವಿಶ್ವದ ನಂಬರ್ ಒನ್ ಆಟಗಾರ ಕ್ರಿಕೆಟ್ಗೆ ವಿದಾಯ. ನಿಕೋಲಸ್ pooran ದೈತ್ಯ ದಾಂಡಿಗ, ಸಿಕ್ಸರ್ ಕಿಂಗ್ ಈಗ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ವಿದಾಯ ಕೊಟ್ಟಿದ್ದಾರೆ. ಇವರ ಏಜು 29. ಇಷ್ಟು ಬೇಗನೆ ಕೊಟ್ಟರು ಗುರು ವಿದಾಯ. ಇವ್ರ ಬಗ್ಗೆ ಹೇಳೋದಾದರೆ ಒಳ್ಳೆ ವಿಕೆಟ್ ಕೀಪರು, ಬೆಂಕಿ ಬ್ಯಾಟ್ಸ್ಮನ್ನು. ಸಿಕ್ಸ್ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಹೊಡಿತಾನೆ ಇರ್ತಾರೆ. 2016ರಲ್ಲಿ ಇಂಟರ್ನ್ಯಾಷನಲ್ ಕೆರಿಯರ್ನ ಸ್ಟಾರ್ಟ್ ಮಾಡ್ತಾರೆ, 2024ಗೆ ಎಂಡ್ ಮಾಡ್ತಾರೆ. ಒಳ್ಳೆ ಪ್ಲೇಯರ್ ಅಂತ ಹೇಳ್ಬೋದು. 1995ರಲ್ಲಿ ಹುಟ್ಟಿದ್ದು. ಇವರು ಬೌಲಿಂಗು ಕೂಡ ಮಾಡ್ತಾರೆ. ಪಕ್ಕ ವಿಕೆಟ್ ಕೀಪರು, ಬೌಲಿಂಗು ಚೆನ್ನಾಗಿ ಮಾಡ್ತಾರೆ, ಫೀಲ್ಡಿಂಗು ಚೆನ್ನಾಗಿ ಮಾಡ್ತಾರೆ. ಬ್ಯಾಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲು. ಇವರಿಗೆ ಸಿಕ್ಸರ್ ಕಿಂಗ್ ಅಂತಲೇ ಹೆಸರು. ಪ್ರೆಸೆಂಟ್ಲಿ T20ಯಲ್ಲಿ ವಿಶ್ವದ ನಂಬರ್ ಒನ್ ಆಟಗಾರ. ಈಗ ನಿಕೋಲಸ್ pooran ಅವರು ಕ್ರಿಕೆಟ್ಗೆ ವಿದಾಯ. ODI match West Indies ತಂಡಕ್ಕೆ 61 ಆಡಿದ್ದಾರೆ. T20 106 ಆಡಿದ್ದಾರೆ. ಟೆಸ್ಟ್ ಇನ್ನೂ ಕೂಡ ಆಡಿಲ್ಲ, ಆಡೋದಿಲ್ಲ, ವಿದಾಯ ಕೊಟ್ಬಿಟ್ರು. ODIನಲ್ಲಿ ಇದುವರೆಗೂ 118 ರನ್ ಹೈಯೆಸ್ಟ್ ಸ್ಕೋರು. T20ಯಲ್ಲಿ 98, ODIಯಲ್ಲಿ 2000 ರನ್ ಹೊಡೆದವ್ರೆ. T20ಯಲ್ಲಿ 2300 ರನ್ ಹತ್ತತ್ರ ಹೊಡೆದವ್ರೆ. ಇವರು ಬೇಜಾನ್ ಹೆಸರು ಮಾಡಿರೋದೆಲ್ಲಪ್ಪ ಅಂದರೆ ಲಿಸ್ಟ್ ಎ ಹಾಗೂ T20ಸಲ್ಲಿ. T20ಸಲ್ಲಿ ಎಲ್ಲ ಕಡೆ ಕೂಡ ಆಡ್ತಾರೆ. ನಾನು T20s ಆಡಿದ್ದಾರೆ ಗುರು ಬೇರೆ ಬೇರೆ ದೇಶದಲ್ಲಿ. IPL, CPL, BBL, BPL ಎಲ್ಲ ಆಡ್ತಾ ಇರ್ತಾರೆ. 9000 ರನ್ನ ಹೊಡೆದಿದ್ದಾರೆ ಗುರು. ಇವರು ಇಂಟರ್ನ್ಯಾಷನಲ್ ಕಿಂಗ್ ಅಂತ ಹೇಳೋದಕ್ಕಾಗೋದಿಲ್ಲ, T20 king ಅಂತ ಹೇಳ್ಬೋದು. ಸದ್ಯಕ್ಕೆ ಸಿಕ್ಸರ್ ಕಿಂಗ್ ಅಂತಲೇ ಹೆಸರುವಾಸಿಯಾಗಿದ್ದಾರೆ. ನಿಕೋಲಸ್ pooran 29 ವರ್ಷಕ್ಕೆ T20 ಕ್ರಿಕೆಟ್ಗೆಲ್ಲ ಗುರು, ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ವಿದಾಯ ಕೊಟ್ಟಿದ್ದಾರೆ. ಇನ್ನು ಮುಂದೆ ನಾನು ಲೀಗ್ಸ್ ಮಾಡ್ತಾ ಆಡ್ತೀನಿ, ಇಂಟರ್ನ್ಯಾಷನಲ್ ಕ್ರಿಕೆಟ್ ಆಡೋದಿಲ್ಲ. ವೆಸ್ಟ್ ಇಂಡೀಸ್ ತಂಡಕ್ಕೆ ಗುಡ್ ಬೈ ಹೇಳಿದ್ದಾರೆ. ಬೇಜಾರಾಯಿತು, ಸುದ್ದಿ ಕೇಳಿ ಶಾಕು ಕೂಡ ಆಯಿತು. ಇದು ನಿಕೋಲಸ್ pooran ಅವರ ವಿದಾಯದ ಕತೆ.